ಇಲ್ಲ ಬೈಲಿ ನಮ್ಮ ಬೈದ ಅವಾಗ ಏನ್ ಮಾಡಕ್ಕಾಗುತ್ತೆ ಬೈಕಳ್ಳಿ ಸೋನು ನಿಗಮ್ ಅವನು ಕನ್ನಡದವನಲ್ಲ ಅವನಿಂದ ನಾವು ಕನ್ನಡ ಆಡಿಸ್ತೀವಿ ಅವನಿಂದ ನಾವು ಕನ್ನಡ ಆಡಿಸ್ತೀವಿ ನಮ್ಮ ಮನೆಯೊಬ್ಬರ ಕನ್ನಡಿಗರೇ ಅವರಿಲ್ಲ ಎಷ್ಟು ಕೊಡಬೇಕು ನಾನು ಹೇಳ್ತೀನಿ ಅದೇನು ಸೋನು ನಿಗಮ್ ಮಾತ್ರ ನೀವು ಹಾಡಿದ್ರೆ ನೀವು ಬಾಯಿ ಕುಣಿಸ್ತೀರಾ ಸಿನಿಮಾ ನಟರಿಗಳಿಗೆ ನಾನು ಅತ್ಯಂತ ಕಳ್ಕೆಯಿಂದ ಹೇಳ್ತೀನಿ ಇನ್ನು ಮುಂದೆ ಸೋನು ನಿಗಮ್ ಹಾಡೋ ಕೂಡುದು ಹಾಡನ್ನು ನೀವು ಬಾಯಿ ಹಾಡಿಸ್ಬಾರ್ದು ಎರಡನೇದು ನಿರ್ಮಾಪಕರುಗಳು ಯಾರೇ ಇರಲಿ ಸೋನು ನಿಗಮ್ ಬಹಿಷ್ಕಾರ ಹಾಕಿ ಅವನು ಎಷ್ಟೇ ದೊಡ್ಡ ಮನುಷ್ಯನಾಗಿರಲಿ ಯಾವನೇ ಇರಲಿ ಬಹಿಷ್ಕಾರ ಹಾಕಿ ಮತ್ತು ಉದ್ದಟತನದಿಂದ ಭಾಳ ಕೆಟ್ಟದಾಗಿ ಮಾತಾಡಿದ್ದಾನೆ ನಿಮ್ಗೆ ಹೇಳ್ತೀನಿ ಅದನ್ನು ಈ ಒಂದು ಸಂದರ್ಭದಲ್ಲಿ ಅವ್ರು ಮಾತಾಡಬಾರ್ದಾಗಿತ್ತು ಬಹಳ ಕೆಟ್ಟದಾಗಿ ಮಾತಾಡಿದ್ದಾನೆ ಕನ್ನಡಿಗರ ಮೇಲೆ ಇಡೀ ಸಮಗ್ರ ಕರ್ನಾಟಕ ಕನ್ನಡಿಗರು ಸಾಹಿತಿಗಳು ರಾಜಕಾರಣಿಗಳು ಸಿನಿಮಾ ನೋಡೋರು ಸಿನಿಮಾ ತೆಗೆಯೋರು ಥಿಯೇಟ್ರ್ನವರು ಮಾಲಿ ಎಲ್ಲರೂ ಇಡೀ ರಾಜ್ಯ ಅವನನ್ನು ಬಹಿಷ್ಕಾರ ಹಾಕ್ಬೇಕು ಯಾವ ಕಾರಣಕ್ಕೂ ಮುಂದೆ ಅವನಿಂದ ಬರಬಾರ್ದು ಒಂದು ಸವಾಲಾಗ್ತೀನಿ ಕನ್ನಡ ಚಿತ್ರರಂಗಕ್ಕೆ ನೀವು ಯಾರೇ ಆಗಿರಲಿ ನಮ್ಮಲ್ಲೇನು ಕನ್ನಡ ಹಾಡೋರು ಇಲ್ಲ ಅಂತಲಲ್ಲ ಕನ್ನಡ ಹಾಡೋದಕ್ಕೆ ಭಾಳ ಜನ ಇದ್ದಾರೆ ಅವರಿಗೆ ನೀವು ಪ್ರೋತ್ಸಾಹ ಕೊಡಿ ಹೊರಗಿನವ್ರು ಯಾರು ಆಡಬಾರ್ದು ಆಡೋದಕ್ಕೆ ಅವರಿಗೆ ಅವಕಾಶ ಕೊಡಬೇಡಿ ಅಂತೇಳಿ ಎಚ್ಚರಿಕೆ ಕೊಡ್ತೀನಿ ಸೋನು ನಿಗಮನ್ನ ಅರೆಸ್ಟ್ ಮಾಡಬೇಕು ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ಉಡುಪಿ ಇವು ಕರಾವಳಿ ಜಿಲ್ಲೆಗಳು ಇಲ್ಲಿ ನಿರಂತರವಾಗಿ ದ್ವೇಷ ಹಸು ಕೊಲೆ ನಿಲ್ಲಬೇಕು ಭಾಳ ಅದ್ಭುತವಾದಂಥ ಜಿಲ್ಲೆಗಳು ಕರಾವಳಿ ಜಿಲ್ಲೆಗಳು ಮಂಗಳೂರು ಉಡುಪಿ ಕಾರವಾರ ಭಾಳ ಅದ್ಭುತವಾದಂಥ ಜಿಲ್ಲೆಗಳು ಸಮುದ್ರದ ಪಕ್ಕದಲ್ಲಿ ಇಡೀ ದೇಶಕ್ಕೆ ನಾಡಿನ ಜನ ಬಂದು ನೋಡುವಂಥ ಜಿಲ್ಲೆ ಪ್ರವಾಸಿಗರ ಅದ್ಭುತವಾದ ಜಿಲ್ಲೆ ಇಲ್ಲಿ ಜನಜೀವನ ಇತ್ತೀಚೆಗೆ ಭಯ ಭೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ ಏನು ಸುಲಭವಾಗಿ ಕೊಲೆ ಮಾಡ್ತಾರೆ ಇದು ಗಂಭೀರವಾಗಿ ನಾವು ಚಿಂತನೆ ಮಾಡಬೇಕಾಗಿದೆ ಈ ಕೊಲೆ ಸುಂದರವಾದಂಥ ಮಂಗಳೂರು ಉಡುಪಿ ಕಾರವಾರ ಜಿಲ್ಲೆಯಲ್ಲಿ ಆಗಿರತಕ್ಕಂಥದ್ದು ಭಾಳ ಅತ್ಯಂತ ಗಂಭೀರವಾದ ವಿಚಾರ ಇದಕ್ಕೆ ಯಾವುದೇ ಸರ್ಕಾರಗಳು ಹೊಣೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಚಿಂತನೆ ಮಾಡಬೇಕಾಗಿದೆ ಈಗ ಭಾಳ ಚಿಂತನೆ ಮಾಡಬೇಕಾಗಿದೆ ಅದಕ್ಕಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿರೋಧ ಪಕ್ಷದವರಿಗೆ ಕಳಕಳಿಯನ್ನು ಮನವಿ ಮಾಡ್ತೀನಿ ನೀವು ಕನಿಷ್ಠ ಮೂರು ದಿನಗಳ ಕಾಲ ಕನಿಷ್ಠ ಮೂರು ದಿನಗಳ ಕಾಲ ತುರ್ತು ಶಾಸನ ಸಭೆಯನ್ನು ಕರೆದು ಸಮಗ್ರವಾಗಿ ಯಾವುದೇ ರಾಜಕೀಯ ಧರ್ಮ ಜಾತಿ ಬೆರಸ್ತೆ ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಬಹಳ ಆದರ್ಶವಾಗಿ ಆಗಬೇಕು ಅದಕ್ಕೆ ಎಲ್ಲರ ಧ್ವನಿ ಒಂದಾಗಿ ಇಡೀ ರಾಜ್ಯದಲ್ಲಿ ಒಂದು ಹೊಸ ಯುಗ ಆರಂಭ ಆಗಬೇಕಾಗಿದೆ ಇದನ್ನು ಮುಖ್ಯಮಂತ್ರಿಗಳು ಮಾಡಬೇಕಾಗಿದೆ ನಿಮಗೆ ಹೇಳೋದಾದರೆ ಜನವರಿ ಏಪ್ರಿಲ್ವರೆಗೆ ಜನವರಿಯಿಂದ ಏಪ್ರಿಲ್ವರೆಗೆ ನಾನ್ನೂರು ಕೊಲೆ ಕರ್ನಾಟಕದಲ್ಲಿ ನಾನ್ನೂರು ಕೊಲೆ ನೂರಿಪ್ಪತ್ತ್ಮೂರು ರೇಪ್ಗಳು ಇನ್ನೂರ ಹದಿನೆಂಟು ಏನಿದು ಇಲ್ಲಿ ಇಲ್ಲಿ ಮರ್ಡ್ರ್ ಹೆಸರು ಮರ್ಡ್ರ್ ಇಲ್ಲ ರೀ ಅಟೆಂಪ್ಟ್ ರೇಪಿಸ್ಟ್ ರೇಪಿಸ್ಟ್ ರೇಪ್ ಇದು ಇವೆಲ್ಲ ಆಯ್ತಾ ಕೇಸ್ ಎಪ್ಪತ್ಮೂರು ಫೋಕ್ಸು ಎಪ್ಪತ್ಮೂರು ಸಣ್ಣ ಮಕ್ಕಳ ಮೇಲೆ ನಡೀತಕ್ಕ ಎಲ್ಲ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಈಗ ಇವತ್ತೇ ಹದಗೆಡ್ತು ಅಂತಲಲ್ಲ ಪರಮೇಶ್ವರ್ ಗೌರವ ಮಂತ್ರಿ ಆದ್ಮೇಲೆ ಹದಗೆಡ್ತು ಅಂತಲಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಯಡಿಯೂರಪ್ಪನ ಕಾಲದಿಂದ ಹದಗೆಟ್ಟು ಹೋಗಿದೆ ಸರ್ಕಾರ ಮುಂದಾಗಿಲ್ವಾ ಅಂತ ಮಾಡಬೇಕು ಈಗ ಅದನ್ನೇ ಮಾಡಬೇಕು ಈಗ ಅದನ್ನೇ ನಾನೀಗ ಅದನ್ನೇ ಹೇಳಿದ್ ನಿಮ್ಮೆದುರಿಗೆ ಶಾಸನ ಸಭೆ ಕರೀರಿ ಜಾತಿ ಧರ್ಮ ಯಾವುದನ್ನೂ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳದೆ ರಾಜ್ಯ ಗಡಿನಾಡು ಕರಾವಳಿ ಜಿಲ್ಲೆ ಇದು ಮತ್ತು ರಾಜ್ಯದಲ್ಲಿ ಭಾಳ ಗಂಭೀರ ವಾತಾವರಣ ಇದು ಹೋಗಬೇಕು ಜನ ಭಯಭೀತಿಯಿಂದ ಓಡಾಡಬೇಕು ಇದನ್ನು ಸರಿಪಡಿಸ್ತಕ್ಕಂಥ ಎಲ್ಲ ಶಾಸಕರು ವಿಧಾನ ಪರಿಷತ್ ಸದಸ್ಯರು ಲೋಕಸಭಾ ಸದಸ್ಯರ ಕರ್ತವ್ಯ ಇದರ ಜೊತೆಗೆ ಮಠಾಧಿಪತಿಗಳು ಅವರು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕು ಧಾರ್ಮಿಕ ಮುಖಂಡರುಗಳು ಚಿಂತನೆ ಮಾಡಬೇಕು ಇದು ಯಾವ ಹಂತಕ್ಕೆ ಹೋಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ ನಾನು ಬಹುಶಃ ಮುಂದಿನ ತಿಂಗಳು ಮಂಗಳೂರು ಉಡುಪಿ ಕಾರವಾರಕ್ಕೆ ಹೋಗ್ತೀನಿ ಅಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸತ್ಯಾಗ್ರಹ ಮಾಡ್ತೀನಿ ಕಾನೂನು ಸುವ್ಯವಸ್ಥೆ ಕಾಪಾಡಿ ಮಂಗಳೂರು ಉಳಿಸಿ ಉಡುಪಿ ಉಳಿಸಿ ಕಾರವಾರ ಉಳಿಸಿ ಕರಾವಳಿ ಜಿಲ್ಲೆಗಳನ್ನು ಉಳಿಸಿ ಅಂತೇಳಿ ಹೋರಾಟ ಮಾಡೋದಕ್ಕೆ ಹೋಗಬೇಕು ಅಂತ ಚಿಂತನೆ ಮಾಡಿದ್ದೇನೆ ಆ ದೃಷ್ಟಿಯಿಂದ ಸರ್ಕಾರ ಕೂಡಲೇ ತುರ್ತು ಶಾಸನ ಸಭೆಯನ್ನು ಕರಿಬೇಕು ಅಂತ ಹೇಳಿ ಈ ಕೊಲೆ ಅಂದ್ರೆ ಈ ಒಂದು ಧರ್ಮ ಮತ್ತು ಈ ಕೊಲೆಯನ್ನ ಒಂದು ರೀತಿ ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದೇನೆ ಅದನ್ನೇ ನಾನು ಈಗ ಏನ್ ಹೇಳಿದೆ ಶಾಸನ ಸಭೆಯಲ್ಲಿ ಚರ್ಚೆ ಮಾಡುವಾಗ ನಿಮ್ಮ ಮನಸ್ಸು ಜಾತಿ ಧರ್ಮ ದ್ವೇಷ ಇದರಲ್ಲಿರಬಾರ್ದು ಪ್ರಾಮಾಣಿಕವಾಗಿ ವಿರೋಧ ಪಕ್ಷದವರು ಪ್ರಾಮಾಣಿಕವಾಗಿರಬೇಕು ಆಡಳಿತ ಪಕ್ಷದವರು ಪ್ರಾಮಾಣಿಕವಾಗಿರಬೇಕು ಅದನ್ನು ಬಿಟ್ಟು ನೀವು ನಿಮ್ಮ ನಿಮ್ಮ ಜಾತಿ ಧರ್ಮ ಇದ್ರ ಮೇಲೆ ಹೊರಟ್ರೆ ಯಾರೂ ಉಳಿಯಕ್ಕೆ ಸಾಧ್ಯ ಇಲ್ಲ ಇದರ ಬಗ್ಗೆ ಎಚ್ಚರ ಕೊಡ್ತೀನಿ ಇದೇ ಮುಂದುವರೆದ್ರೆ ಕರ್ನಾಟಕ ಅತ್ಯಂತ ಕಣ್ಣೀರಿನ ರಾಜ್ಯ ಆಗುತ್ತೆ ಎಚ್ಚರ ಇದ್ರ ಬಗ್ಗೆ ಭಾಳ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿತ್ತು ಇಲ್ಲ ಬೈಲಿ ನಮ್ಮ ಬೈದು ಅವ್ರು ಏನ್ ಮಾಡಕ್ಕಾಗುತ್ತೆ ಬೈಕಳ್ಳಿ ಸೋನು ನಿಗಮ್ ಅವನು ಕನ್ನಡದವನ ಅಲ್ಲ ಅವನಿಂದ ನಾವು ಕನ್ನಡ ಆಡಿಸ್ತೀವಿ ಅವನಿಂದ ನಾವು ಕನ್ನಡ ಆಡಿಸ್ತೀವಿ ನಮ್ಮ ಮನೆಯವರ ಕನ್ನಡಿಗರೇ ಹಾಡ್ತಕ್ಕಂಥವರಿಲ್ಲ ಎಷ್ಟು ಕೊಡಬೇಕು ನಾನು ಹೇಳ್ತೀನಿ ಅದೇನು ಸೋನು ನಿಗಮ್ ಮಾತ್ರ ನೀವು ಹಾಡಿದ್ರೆ ನೀವು ಬಾಯಿ ಕುಣಿಸ್ತೀರಾ ಸಿನಿಮಾ ನಟರುಗಳಿಗೆ ನಾನು ಅತ್ಯಂತ ಕಳ್ಕೆಯಿಂದ ಹೇಳ್ತೀನಿ ಇನ್ನು ಮುಂದೆ ಸೋನು ನಿಗಮ್ ಹಾಡೋ ಕೂಡಿದು ಹಾಡನ್ನು ನೀವು ಬಾಯಿ ಆಡಿಸಬಾರ್ದು ಎರಡನೇದು ನಿರ್ಮಾಪಕರುಗಳು ಯಾರೇ ಇರಲಿ ಸೋನು ನಿಗಮ್ ಬಹಿಷ್ಕಾರ ಹಾಕಿ ಅವನು ಎಷ್ಟೇ ದೊಡ್ಡ ಮನುಷ್ಯರಾಗಿರಲಿ ಯಾವನೇ ಇರಲಿ ಬಹಿಷ್ಕಾರ ಹಾಕಿ ಮತ್ತು ಉದ್ದಟತನದಿಂದ ಬಹಳ ಕೆಟ್ಟದಾಗಿ ಮಾತಾಡಿದ್ದಾನೆ ನಿಮ್ಗೆ ಹೇಳ್ತೀನಿ ಅದನ್ನು ಈ ಒಂದು ಸಂದರ್ಭದಲ್ಲಿ ಅವ್ನು ಮಾತಾಡಬಾರ್ದಾಗಿತ್ತು ಭಾಳ ಕೆಟ್ಟದಾಗಿ ಮಾತಾಡಿದ್ದಾನೆ ಕನ್ನಡಿಗರ ಮೇಲೆ ಇಡೀ ಸಮಗ್ರ ಕರ್ನಾಟಕ ಕನ್ನಡಿಗರು ಸಾಹಿತಿಗಳು ರಾಜಕಾರಣಿಗಳು ಸಿನಿಮಾ ನೋಡೋರು ಸಿನಿಮಾ ತೆಗೆಯೋರು ಥಿಯೇಟ್ರ್ನವರು ಮಾಲಿ ಎಲ್ಲರೂ ಇಡೀ ರಾಜ್ಯ ಅವನನ್ನು ಬಹಿಷ್ಕಾರ ಆಗಬೇಕು ಯಾವ ಕಾರಣಕ್ಕೂ ಮುಂದೆ ಅವರಿಂದ ಬರಬಾರ್ದು ಒಂದು ಸವಾಲಾಗ್ತೀನಿ ಕನ್ನಡ ಚಿತ್ರರಂಗಕ್ಕೆ ನೀವು ಯಾರೇ ಆಗಿರಲಿ ನಮ್ಮಲ್ಲೇನು ಕನ್ನಡ ಹಾಡೋರು ಇಲ್ಲ ಅಂತಲಲ್ಲ ಕನ್ನಡ ಹಾಡೋದಕ್ಕೆ ಭಾಳ ಜನ ಇದ್ದಾರೆ ಅವರಿಗೆ ನೀವು ಪ್ರೋತ್ಸಾಹ ಕೊಡಿ ಹೊರಗಿನವ್ರು ಯಾರು ಆಡಬಾರ್ದು ಆಡೋದಕ್ಕೆ ಅವರಿಗೆ ಅವಕಾಶ ಕೊಡಬೇಡಿ ಅಂತೇಳಿ ಎಚ್ಚರಿಕೆ ಕೊಡ್ತೀನಿ ಸೋನು ನಿಗಮನ್ನ ಅರೆಸ್ಟ್ ಮಾಡಬೇಕು ಅರೆಸ್ಟ್ ಮಾಡಿ ಕರ್ನಾಟಕದ ಸೆಂಟ್ರಲ್ ಜೈಲ್ನಲ್ಲಿ ಇಡಬೇಕು ಎಲ್ಲೇ ಇರಲಿ ಹೆಂಗೂ ಈಗ ಕೇಸ್ ಹಾಕಿದ್ದಾರೆ ಕೂಡಲೇ ಅವು ಯಾವ ರಾಜ್ಯದಲ್ಲಿರಲಿ ಆ ರಾಜ್ಯದಿಂದ ಕರೆಸಿ ಅಲ್ಲಿ ಪೊಲೀಸ್ ಜೊತೇಲಿ ಮಾತಾಡಿ ಅವರನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಬೆಂಗಳೂರಿನಲ್ಲಿ ಬರೀ ಕ್ಷಮಾಪಣೆ ಕೇಳಿದ್ದಲ್ಲ ಅವು ಕಂಪ್ಲೀಟ್ ನ್ಯಾಯಾಲಯದಲ್ಲಿ ಆ ವಾದ ನಡೆದು ಜೈಲ್ ಹಾಕಲೇಬೇಕು ಯಾವುದೇ ಕಾರಣಕ್ಕೂ ಅವರಿಗೆ ಬಿಡುಗಡೆ ಮಾಡಬಾರ್ದು ಸೋನು ನಿಗಮ್ ಜೈಲಿನಲ್ಲಿ ಇರಲೇಬೇಕು ಕರ್ನಾಟಕ ಜೈಲಿನಲ್ಲಿ ಇರಬೇಕು ಈ ಕೆಲಸನ ಸರ್ಕಾರ ಮಾಡಲೇಬೇಕು